bengalur ಲ್ಲಿ ಬಾಲರಾಮನ ಪರವಾಗಿ ಕನ್ನಡ ಪರ ಸಂಘಟನೆಗಳು ಬೀದಿಗಿಳಿದಿವೆ. ಸಿಎಂ siddaramaiah ನಿವಾಸದ ಬಳಿಯಲ್ಲಿ ಕನ್ನಡ ಪರ ಸಂಘಟನೆಗಳು protest ಮಾಡ್ತಾ ಇವೆ. ಮುಖ್ಯಮಂತ್ರಿ siddaramaiah ಅವರ ಮನೆ ಮುಂದೆ ಬಂದು ಪ್ರತಿಭಟನೆ ಮಾಡ್ತಾ ಇವೆ ಕನ್ನಡ ಪರ ಸಂಘಟನೆಗಳು. ಏನು ವಿಷಯ ಅಂತ ಹೇಳಿದ್ರೆ, ಜನವರಿ ಇಪ್ಪತ್ತೆರಡಕ್ಕೆ ಅಂದರೆ ಈ ಸೋಮವಾರ ಅವತ್ತು ರಾಜ್ಯಾದ್ಯಂತ ಸರ್ಕಾರಿ ರಜೆಯನ್ನು ಘೋಷಣೆ ಮಾಡಬೇಕು ತಾವು. ayodya ಯಲ್ಲಿ rama ಪ್ರಾಣ ಪ್ರತಿಷ್ಠಾಪನೆ ಇರುವ ನಿಮಿತ್ತ ತಾವು ರಜಾ ಘೋಷಣೆ ಮಾಡಲೇಬೇಕು ಅಂಥೇಳಿ ಆಗ್ರಹ ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಈಗಾಗಲೇ ಹಾಫ್ ಡೇ ಅಥವಾ ಅರ್ಧ ದಿನ ರಜೆಯನ್ನು ಘೋಷಣೆ ಮಾಡಿದೆ, ನೀವ್ಯಾಕೆ ಮಾಡ್ತಾ ಇಲ್ಲ? ಕರ್ನಾಟಕದಲ್ಲಿಯೂ ಕೂಡ ರಜೆ ಘೋಷಣೆ ಮಾಡಿ ಅಂತ ಒತ್ತಾಯವನ್ನು ಹೇರ್ತಾ ಇದ್ದಾರೆ. ಸರ್ವ ಸಂಘಟನೆಗಳ ಒಕ್ಕೂಟದ ಕಡೆಯಿಂದ ಸಿಎಂ siddaramaiah ಅವರಲ್ಲಿ ಆಗ್ರಹ ಕೇಳಿ ಬಂದಿದೆ. ರಾಮನ ವಿಗ್ರಹ ಹಿಡ್ಕೊಂಡು ಸಿಎಂ siddaramaiah ನಿವಾಸದ ಬಳಿಯಲ್ಲಿ ಅಂದರೆ ಕಾವೇರಿ ಬಳಿಯಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಘೋಷಣೆ ಮಾಡಿ ಮಾಡಿ ಮಾಡಿ. ಮಾನ್ಯ ಮುಖ್ಯಮಂತ್ರಿಗಳೇ ಇಪ್ಪತ್ತೆರಡು ಮಾನ್ಯ ಮುಖ್ಯಮಂತ್ರಿಗಳೇ ಇಪ್ಪತ್ತೆರಡು ಮಾನ್ಯ ಮುಖ್ಯಮಂತ್ರಿ ಮಾನ್ಯ ಮುಖ್ಯಮಂತ್ರಿಗಳೇ ಇಪ್ಪತ್ತೆರಡು ಮಾನ್ಯ ಮುಖ್ಯಮಂತ್ರಿಗಳೇ ರಜಾ.